ಫ್ರೆಂಡ್ಸ್, ಬನ್ನಿ ಇವತ್ತು ನಾವು ಕ್ಯಾಟ್ಲಾ ಫಿಶ್ ಸಾಂಬಾರ್ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಕ್ಯಾಟ್ಲಾ ಫಿಶ್ ತಗೊಬಂದಿದ್ದಾರೆ, ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಂಡ್ ಬಂದಿದ್ದಾರೆ. ಈ ಸ್ಲೈಸನ್ನೆಲ್ಲ ನಾನು ಫ್ರೈ ಮಾಡೋಣ ಅಂತಿದ್ದೀನಿ. ಕೆಲವೊಂದಿಷ್ಟನ್ನ ತಲೆ ಪಾರ್ಟು, ಬಾಲದ ಸೈಡು ಅದನ್ನೆಲ್ಲ ನಾನು ಸಾಂಬಾರ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಏನೇನು ಹಾಕಬೇಕು, ಕ್ಯಾಟ್ಲಾ ಫಿಶ್ ಸಾಂಬಾರು, ಬಾಂಗಡೆ ಸಾಂಬಾರು ಆಲ್ಮೋಸ್ಟ್ ಎಲ್ಲ ಸೇಮೇ, ಬಟ್ ಇಲ್ಲಿ ಕ್ಯಾಟ್ಲಾ ಫಿಶ್ ಸಾಂಬಾರು ಕೂಡ ಹೇಗೆ ಮಾಡ್ಬೋದು ಅಂತ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ನಾನಿಲ್ಲಿ ಅರ್ಧ ಭಾಗದಷ್ಟು ಕಾಯನ್ನು ಸಣ್ಣ ಸಣ್ಣದಾಗಿ ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಟೊಮೆಟೊ ಹಾಕ್ತಾ ಇದ್ದೀನಿ, ನಂತರ ಈರುಳ್ಳಿನೂ ಹಾಕ್ತಾ ಇದ್ದೀನಿ. ಒಂದು ಕಾಳು ಅಷ್ಟು ಒಂದು ಬೆಳ್ಳುಳ್ಳಿ, ಹನ್ನೆರಡು ಒಂದು ಹನ್ನೆರಡು ಹದಿನೈದು ಎಸಳುಗಷ್ಟು ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ನಂತರ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಮಸಾಲ ಮಾಡಲಿಕ್ಕೆ ಇದು ಮಸಾಲಕ್ಕೆ ಏನೇನೆಲ್ಲ ಹಾಕಬೇಕು ಅಂತ. ಮೀನು ಸಾರು ಮಾಡೋದಂತೂ ತುಂಬಾ ಈಸಿ. ಜಸ್ಟ್ ಮಸಾಲ ಒಂದು ರೆಡಿ ಮಾಡ್ಕೊಂಡು ಒಂದು ಕುದಿ ಕುದಿಸ್ಬಿಟ್ರೆ ಅಂತೂ ಸಖತ್ತಾಗಿರುತ್ತೆ ಫಿಶ್ ಸಾಂಬಾರ್ ಅಂತ ಅಂದರೆ. ಸೊ ಇದೆಲ್ಲ ಹಾಕ್ ಹಾಕೋಣ. ನೆಕ್ಸ್ಟು ಖಾರ ಪುಡಿ ಒಂದು ದೊಡ್ಡ ಸ್ಪೂನಲ್ಲಿ ಆಗುವಷ್ಟನ್ನು ಖಾರ ಪುಡಿಯನ್ನು ಹಾಕೊತಾ ಇದ್ದೀನಿ. ನಂತರ ಇಲ್ಲಿ ಒಂದು ಎರಡು ಸ್ಪೂನಷ್ಟು ನಾನು ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಕಾಳನ್ನು ಪುಡಿನ ಹಾಕೋತಾ ಇದ್ದೀನಿ. ನೀವು ಕೊತ್ತಂಬರಿ ಕಾಳಿದ್ರೆ ಆವಾಗ ಕೂಡ ಡ್ರೈ ಆಗಿ ಅಂದರೆ ರೋಸ್ಟ್ ಮಾಡಿಕೊಂಡು ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಬಟ್ ಆದರೆ ಇಲ್ಲಿ ಅರಿಶಿನ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕಿ, ಅಂದರೆ ಮೀನಲ್ವಾ ಅದ್ರದ್ದು ಸ್ಮೆಲ್ಲೆಲ್ಲ ಹೋಗುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಅರಿಶಿನ ಪುಡಿಯನ್ನು ಜಾಸ್ತಿ ಪ್ರಿಫರ್ ಮಾಡೋದು ಒಳ್ಳೆಯದು ಅಂತ ಹೇಳ್ತೀನಿ. ಹಾಫ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕೊಂಡಿದ್ದೀನಿ. ಹಾಫ್ ಸ್ಪೂನ್ ಜೀರಿಗೆ ಅಂದರೆ ನಿಮಗೆ ಜೀರಿಗೆ ಜಾಸ್ತಿ ಬೇಕಂದ್ರೂ ಕೂಡ ಹಾಕೋಬೋದು. ಕಾಳು ಮೆಣಸನ್ನ ಕೂಡ ಜಾಸ್ತಿ ಹಾಕೊಳ್ಳಿ, ಯಾಕಂದರೆ ಖಾರ ಪುಡಿ ಸ್ವಲ್ಪ ಹಾಕೊಂಡ್ರು ಪರವಾಗಿಲ್ಲ. ಕಾಳು ಮೆಣಸನ್ನ ಜಾಸ್ತಿ ಹಾಕೊಳ್ಳೋದ್ರಿಂದ ನಿಮಗೆ ಖಾರ ಜಾಸ್ತಿ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಕಾಳು ಮೆಣಸನ್ನ ನೀವು ಹೇಗೆ ಹಾಕೋತೀರಾ ಅದು ನಿಮಗೆ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಕಾಳು ಮೆಣಸನ್ನ ಜಾಸ್ತಿ ಹಾಕೋತೀರಾ ಅಂದರೆ ಖಾರ ಪುಡಿ ಕಡಿಮೆ ಹಾಕೋಬೋದು. ಸೊ ಕಾಳು ಮೆಣಸೇ ಜಾಸ್ತಿ ಹಾಕೊಂಡ್ರೆ ತುಂಬ ಟೇಸ್ಟಿ ಆಗಿರುತ್ತೆ ಮೀನು ಸಾಂಬಾರು. ಹಾಗಾಗಿ ನಾನಿಲ್ಲಿ ಕಾಳು ಮೆಣಸನ್ನ ಜಾಸ್ತಿ ಹಾಕೊಂಡಿದ್ದೀನಿ. ಈಗ ಇದನ್ನ ಸಾಫ್ಟ್ ಆಗಿ ಗ್ರೈಂಡ್ ಮಾಡ್ಕೊಂಡು ಬರೋಣ. ಗ್ರೈಂಡ್ ಮಾಡ್ಕೊಳಕ್ಕಿಂತ ಮುಂಚೆ ಇದಕ್ಕೆ ಮೀನು ಸಾಂಬಾರಿಗೆ ಮೇನ್ ಆಗಿ ಹುಣಸೆ ಹಣ್ಣು, ಹುಣಸೆ ಹಣ್ಣನ್ನು ನಾನು ನೆನೆಸಿಟ್ಕೊಂಡಿದ್ದೆ. ಆ ನೆನೆಸಿಟ್ಕೊಂಡಿರೋದನ್ನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟು ಹುಣಸೆ ಹಣ್ಣಿಗೆ, ಹುಣಸೆ ಹಣ್ಣಿನ ನೀರೇನಿರುತ್ತಲ್ವ ಅದಂತೂ ತುಂಬಾ ಇಂಪಾರ್ಟೆಂಟು. ಹುಳಿ ಜಾಸ್ತಿ ಇದ್ದರೆ ಸಾಂಬಾರು ತುಂಬಾ ಚೆನ್ನಾಗಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಮೊದಲೇ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಇವಾಗ ನಾವು ಫುಲ್ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ. ಗ್ರೈಂಡ್ ಮಾಡಿಕೊಂಡು ನಾನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಸೊ ಇದು ಕನ್ಸಿಸ್ಟೆನ್ಸಿ ತುಂಬಾ ದಪ್ಪಗಿದೆ. ನೀವು ಎಷ್ಟು ದಪ್ಪ ಸಾಂಬಾರು ಬೇಕು ಅಂತ ಹೇಳಿ ನೀರನ್ನು ಜಾಸ್ತಿ ಜಾಸ್ತಿ ಆ್ಯಡ್ ಮಾಡ್ಕೊತ ಮಾಡ್ಕೊತ ಕನ್ಸಿಸ್ಟೆನ್ಸಿಯನ್ನು ನೋಡ್ಕೋತಾ ಸ್ಟಾಕ್ ಮಾಡ್ಬೋದು. ಈಗ ನಾನು ಇದಕ್ಕೆ ನೀರನ್ನು ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಚೆಕ್ ಮಾಡ್ಕೋತೀನಿ. ಒಂದು ಲೋಟ ಅಷ್ಟು ನೀರು ಹಾಕಿದ್ದೀನಿ ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ, ಇಷ್ಟು ದಪ್ಪಗಿದೆ ಸಾಕು. ಯಾಕೆಂದರೆ ಇದು ಕುದ್ದ ಮೇಲೆ ಸ್ವಲ್ಪ ಬಾಯ್ಲ್ ಆದಮೇಲೆ ತುಂಬಾ ದಪ್ಪಗಾಗ್ಬಿಡುತ್ತೆ. ಸೊ ಹಾಗಾಗಿ ಕೆಲವೊಬ್ಬರಿಗೆ ತುಂಬ ದಪ್ಪ ಮೀನು ಸಾರು ಇಷ್ಟ, ಕೆಲವೊಬ್ಬರಿಗೆ ಮೀಡಿಯಮ್, ಕೆಲವು ತುಂಬ ಬೇರೆ ಸೈಡೆಲ್ಲ ಸ್ವಲ್ಪ ತುಂಬ ನೀರು ನೀರು ಥರ ಇರುತ್ತೆ, ಬೇಳೆ ಸಾರು ಥರ, ಆ ಥರ ನಮಗೆ ಇಷ್ಟ ಆಗಲ್ಲ. ಹಾಗಾಗಿ ನಾವು ಕಾಯಿನ ಜಾಸ್ತಿನೇ ಹಾಕ್ತೀವಿ ಮೀನು ಸಾಂಬಾರಿಗೆ. ಕ ಮೀನು ಸಾಂಬಾರಂತೂ ನಾವು ಕಾಯಿ ಇಲ್ಲದೆ ಮಾಡೋದೇ ಇಲ್ಲ. ಕಾಯಿ ಇಲ್ಲದೆ ಮಾಡದೇ ಇರುವಂಥ ಮೀನುಗಳಂದರೆ ಸಣ್ಣ ಸಣ್ಣದು ನಮ್ಮ ಮಲೆನಾಡು ಸೈಡಲ್ಲೆಲ್ಲ ಜಬ್ಬು ಮೀನು ಅಂತೆಲ್ಲ ಸಿಗುತ್ತೆ, ಅದಕ್ಕೆಲ್ಲ ಕಾಯಿ ಹಾಕಲ್ಲ. ಕಾಯಿ ಹಾಕಿದರೆ ಅದು ಚೆನ್ನಾಗಾಗಲ್ಲ. ಓನ್ಲಿ ಖಾರ ಪುಡಿ, ಈರುಳ್ಳಿ, ಟೊಮೆಟೊ ಅಂಥದ್ದೆಲ್ಲ ಹಾಕಿಬಿಟ್ಟೆ ಮಾಡೋದು. ಟೊಮೆಟೊ ಕೂಡ ಹಾಕಲ್ಲ, ಹುಣಸೆ ಹಣ್ಣನ್ನೇ ನಾವು ಜಾಸ್ತಿ ಪ್ರಿಫರ್ ಮಾಡೋದು ಮೀನು ಸಾಂಬಾರುಗಳಿಗೆ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಇದನ್ನು ನಾವು ಬಾಯ್ಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋಣ. ಒಂದು ಕುದಿ ಬಂದಿದಾಗ ಯಾವಾಗಲೂ ಅಷ್ಟೇನೆ ಮೀನನ್ನ ಇದ್ರ ಜೊತೆಗೆ ಹಾಕಿ ಕುದಿಸ್ಬಾರ್ದು. ಈ ಕಾಯಿ ಚೆನ್ನಾಗಿ ಏನ್ ನಮ್ಗೆ ಬೇಕು, ಬಾಯ್ಲ್ ಆಗಬೇಕು. ಇದು ಬಾಯ್ಲ್ ಆದ್ಮೇಲೆ ನಂತರ ನೀವು ಮೀನನ್ನ ಹಾಕ್ಬೇಕು. ಯಾಕಂದ್ರೆ ಮೀನು ತುಂಬಾ ಬೇಗನೆ ಬೆಂದು ಬಿಡುತ್ತೆ. ಇದ್ರ ಜೊತೆಗೆ ಬೆಂದಿದ್ರೆ ಅದೇನಾಗುತ್ತೆ, ಬಿಡಿ ಬಿಡಿಯಾಗಿ ಸಪ್ರೇಟ್ ಆಗುವಂತ ಚಾನ್ಸಸ್ ಇರುತ್ತೆ. ಕೆಲವೊಮ್ಮೆ ತುಂಬಾ ಫ್ರೆಶ್ ಮೀನಾದ್ರೆ ಚೆನ್ನಾಗಿರುತ್ತೆ. ಆದ್ರೆ ಈಗ ತುಂಬಾ ದಿನ ಈಗೆಲ್ಲ ಈಗ ಬೇರೆ ಸೈಡಲ್ಲೆಲ್ಲ ತಗೊಂಡಿರೋದಂದ್ರೆ ಫ್ರೀಸರಲ್ಲಿ ಇಟ್ಬಿಟ್ಟೆ ಅವ್ರು ಕೊಡೋದು, ಕೆಮಿಕಲ್ಸ್ ಎಲ್ಲ ಹಾಕ್ಬಿಟ್ಟು, ಹಾಗಾಗಿ ತುಂಬಾ ದಿನ ಇರುತ್ತೆ. ಹಾಗಾಗಿ ಅದು ತುಂಬಾ ಚೆನ್ನಾಗಿ ಉಳಿಯಲ್ಲ, ಅಂದ್ರೆ ಒಡೆದು ಒಡೆದು ಹೋಗ್ಬಿಡುತ್ತೆ. ಹಾಗಾಗಿ ಯಾವಾಗಲೂ ಈ ಸಾಂಬಾರ್, ಈ ಮಸಾಲ ಏನಿದೆ ಅಲ್ವಾ, ಈ ಮಸಾಲ ಕುದಿಲಿಕ್ಕೆ ಸ್ಟಾರ್ಟ್ ಆದಾಗ್ಲೇನೆ ನಾವು ಮೀನನ್ನ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಮತ್ತೆ ಬಾಯ್ಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಓಕೆ, ಈಗ ಇದು ಒಂದು ಕುದಿ ಬರಲಿ. ಇದು ಕುದಿ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾನು ಒಂದು ಚಮಚದಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಸೊ ಇದು ಕುದಿ ಬರಲಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದು ಕುದಿ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಸೊ ನಾನು ಹೇಳಿದ್ನಲ್ವಾ, ಆಲ್ಮೋಸ್ಟ್ ತಲೆ ಪಾರ್ಟ್ ಎಲ್ಲ ಏನಿರುತ್ತೆ ಅದನ್ನೆಲ್ಲ ನಾವು ಸಾಂಬಾರಿಗೆ ಯೂಸ್ ಮಾಡೋದು ಅಂತ. ಆಲ್ಮೋಸ್ಟ್ ನಾವು ಎಲ್ಲರೂ ಹಾಗೇನೆ ನಮ್ಮ ಮಲೆನಾಡು ಸೈಡಲ್ಲಿ ಅಂದರೆ ಆಲ್ಮೋಸ್ಟ್ ಅಂದರೆ ಫ್ರೈ ಎಲ್ಲ ಮೊದಲೆಲ್ಲ ಮಾಡ್ತಿರ್ಲಿಲ್ಲ, ಇವಾಗ ಎಲ್ಲರೂ ಫ್ರೈ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಯೂಟ್ಯೂಬಲ್ಲೆಲ್ಲ ಎಲ್ಲರೂ ರೆಸಿಪಿ ಹಾಕ್ತಿದ್ದಾರೆ. ಈಗಂತೂ ಫ್ರೈ ಇಲ್ಲದೆ ಯಾರು ಸಾಂಬಾರೇ ಮಾಡಲ್ಲ. ಹಾಗೆ ಅಂದರೆ ಫ್ರೈ ಸಾಂಬಾರ್ ಎರಡು ಜೊತೆ ಜೊತೆಗೇನೆ. ಸೊ ಇವಾಗ ನಾನು ತಲೆ ಪಾರ್ಟನ್ನ ಬಾಲದ್ದು ಮಧ್ಯ ಕೆಲವೊಂದು ಪೀಸ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಸಾಂಬಾರಿಗೆ. ಸೊ ಇದು ಕುದಿ ಸ್ಟಾರ್ಟ್ ಆಗಿದೆ. ಈಗ ಮತ್ತೆ ಇದನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಸೇರಿಸಿದ ಮೇಲೆ ಮತ್ತೆ ಇದು ಒಂದು ಕುದಿ ಬರ್ಲಿಕ್ಕೆ ಸ್ಟಾರ್ಟ್ ಆದಾಗ ನಾನು ಹೇಳಿದ್ನಲ್ವಾ, ಯಾವಾಗಲೂ ಮೀನು ಸಾಂಬಾರಿಗೆ ಮಧ್ಯದಲ್ಲಿ ಅಂದರೆ ಕುದೀಲಿಕ್ಕೆ ಸ್ಟಾರ್ಟ್ ಆದವಾಗ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ಕರಿಬೇವಿನ ಸೊಪ್ಪನ್ನು ಕೂಡ ಮಧ್ಯದಲ್ಲಿ ಹಾಕಬೇಕು. ಮತ್ತು ಕೊಬ್ಬರಿ ಎಣ್ಣೆ ಮ್ಯಾಂಡೇಟ್ರಿ, ಕೊಬ್ಬರಿ ಎಣ್ಣೆ ಹಾಕಲೇಬೇಕು. ಅಂದರೆ ಕೊಬ್ಬರಿ ಎಣ್ಣೆ ಇದ್ದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ಸೊ ನೀವು ಈ ರೆಸಿಪಿನ ಮಾಡಿ ನೋಡಿ, ತುಂಬ ಇಷ್ಟಪಟ್ಟೆ ಪಡ್ತೀರಾ ಯಾರಾದರೂ ಕೂಡ.
ಕಡುಬು, ಇಡ್ಲಿ, ರೊಟ್ಟಿ ಈ ಥರದಕ್ಕೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಮೀನು ಸಾಂಬಾರು ಮಾತ್ರ. ಸೊ ರೈಸಿಗೂ ಕೂಡ ಸಖತ್ತಾಗಿ ಸೂಟ್ ಆಗುತ್ತೆ. ಸೊ ಈ ರೆಸಿಪಿಯನ್ನು ಮಾಡಿ ನೋಡಿ. ಸೊ ಈಗ ಇದು ಇನ್ನೊಂದು ಸ್ವಲ್ಪ ಕುದಿ ಬರಲಿ, ಆಗ ನಾವು ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕೋಣ. ಈಗ ನೋಡಿ, ಕುದ್ದಿದ ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಸ್ವಲ್ಪ ಆವಾಗ ಸ್ವಲ್ಪ ವೈಟಿಶ್ ಕಲರ್ ಇತ್ತು, ಇವಾಗ ಸ್ವಲ್ಪ ರೆಡ್ ರೆಡ್ ಕಲರ್ ಬಂದಿದೆ. ಸೊ ಈಗ ಕುದೀತಾ ಇದೆ ಅಲ್ವಾ, ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ ಮಧ್ಯದಲ್ಲಿ. ಸೊ ನಂತರ ಕೊತ್ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ನಂತರ ಇದು ಮತ್ತೆ ಸ್ವಲ್ಪ ಇನ್ನೊಂದು ಐದು ಹತ್ತು ನಿಮಿಷ ಚೆನ್ನಾಗಿ ಅಲ್ಲೇ ಕುದೀತಾ ಬರಬೇಕು. ಒಂದು ಬಾಯ್ಲ್ ಆಗಿ ಸ್ವಲ್ಪ ಬತ್ತಬೇಕು. ನಾವೇನು ಎಷ್ಟು ಲೆವೆಲ್ ಇಟ್ಟಿದ್ವಿ ಅಲ್ವಾ, ಆ ಲೆವೆಲಿಂದ ಒಂದು ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಆದರೂ ಸಹ ನೀರೇನಾಗಬೇಕು, ಬತ್ತಬೇಕು. ಅಂದರೆ ಆವಾಗ ಚೆನ್ನಾಗಿ ಟೇಸ್ಟಿ ಬರುತ್ತೆ. ಸೊ ಈಗ ನೋಡಿ, ಮೀನುಗಳು ಬೆಂದಿದೆಯೋ ಇಲ್ಲ ಅಂತ ಇದು ಸ್ವಲ್ಪ ವೈಟಿಶ್ ಪಾರ್ಟ್ ಏನಿರುತ್ತಲ್ವ ಅದೆಲ್ಲ ಹೋಗಿ ಸ್ವಲ್ಪ ಎಲ್ಲೋ ಎಲ್ಲೋ ಎಲ್ಲ ಟರ್ನ್ ಆಗುತ್ತೆ. ಆಗ ನಮಗೆ ಗೊತ್ತಾಗುತ್ತೆ. ನಾನು ಆವಾಗೂ ಕೂಡ ಹೇಳಿದ್ದೆ, ಬಾಂಗಡೆ ಮೀನು, ಬೇರೆ ತಾರ್ಲೆ ಮೀನು, ಬೋಗಿ ಮೀನು ಅದೆಲ್ಲ ಆದರೆ ಕಣ್ಗಳು ಹೊರಗೆ ಬಂದಿದೆಯಾ ಅಂತ ನೋಡಿಬಿಟ್ಟು ಟ್ರೈ ಇದು ಮಾಡ್ಬೋದು. ಇದರಲ್ಲೂ ಅಷ್ಟೇ ತಲೆ ಪಾರ್ಟ್ ಹಾಕಿದ್ರೆ ಕಣ್ಗಳು ಹೊರಗೆ ಬಂದಿದೆಯಾ ಏನು ಅಂತ ಗೊತ್ತಾಗುತ್ತೆ. ಇಲ್ಲ ಅಂತಂದರೆ ತಲೆ ಪಾರ್ಟ್ ಹಾಕಿರಲಿಲ್ಲ ಅಂತಂದರೆ ಇದು ವೈಟಿಶ್ ಇರೋದೇನಾಗುತ್ತೆ, ಸ್ವಲ್ಪ ಎಲ್ಲೋ ಎಲ್ಲೋ ಪಾರ್ಟ್ ಬರುತ್ತೆ, ಹೊಟ್ಟೆ ಪಾರ್ಟು ಸೈಡಿಂದೆಲ್ಲ. ಅವಾಗ ಇದು ಕುಂದಿ ಕುದ್ದಿದೆ ಅಂತ ಗೊತ್ತಾಗುತ್ತೆ. ಇಲ್ಲ ಅಂತಂದರೆ ಇದೇ ಲೋ ಫ್ಲೇಮಲ್ಲೇ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಕುದಿಸಿದ್ರೂ ಸಾಕಾಗುತ್ತೆ. ಈಗ ನಾನು ಫ್ಲೇಮನ್ನು ಸಣ್ಣ ಮಾಡ್ತಾ ಇದ್ದೀನಿ. ಇದೀಗ ನಾನು ಐದರಿಂದ ಹತ್ತು ನಿಮಿಷ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಇದು ಬಾಯ್ಲ್ ಆಗ್ತಾ ಇರಬೇಕಾದ್ರೆ ನಾನೀಗ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ನಿಮಗೆ ಎರಡು ಸ್ಪೂನ್ ಬೇಕಂದ್ರೂ ಹಾಕೋಬೋದು. ನಾನು ಇವತ್ತು ಎರಡು ಸ್ಪೂನನ್ನು ಹಾಕೋತಾ ಇದ್ದೀನಿ. ಯಾಕೆಂದರೆ ಇದಕ್ಕೆ ಎರಡು ಸ್ಪೂನ್ ಅವಶ್ಯಕತೆ ಇಲ್ಲ. ಯಾಕಂದರೆ ಇದು ಕ್ಯಾಟ್ಲಾ ಫಿಶ್ ಆಗಿರೋದ್ರಿಂದ ಅದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ. ಎಣ್ಣೆ ಮೀನುಗಳಲ್ಲಿ ಹೆಚ್ಚಾಗಿ ಎಣ್ಣೆ ಅಂಶ ಇದ್ದೇ ಇರುತ್ತೆ. ಹಾಗಾಗಿ ಎಣ್ಣೆ ಅವಶ್ಯಕತೆ ಜಾಸ್ತಿ ಬೀಳಲ್ಲ. One spoon is enough, one spoon ಸಾಕು. ಸೊ ಆದರೂ ಕೂಡ ಸೊ ಈಗ ಇದ್ರ ಲೋ ಫ್ಲೇಮಲ್ಲೇ ಒಂದು five minutes five to ten minutes ಹೀಗೆ ಬಾಯ್ಲ್ ಆಗಲಿ ಫ್ರೆಂಡ್ಸ್. ನೋಡಿ, ಓಕೆ ಫ್ರೆಂಡ್ಸ್, ನಾನು ಹೇಳಿದ್ದೆ ಅಲ್ವಾ ಬಾಯ್ಲ್ ಆಗಿದೆ ಅಂತ ಹೇಳಿ. ಸೊ ಬಾಯ್ಲ್ ಆಗಿ ಎಷ್ಟು ಕನ್ಸಿಸ್ಟೆನ್ಸಿ ಎಷ್ಟು ದಪ್ಪಗೆ ಬಂದಿದೆ ನೋಡಿ. ನಾನು ಹೇಳಿದ್ದೆ ಅಲ್ವಾ ಸ್ವಲ್ಪ ದಪ್ಪಗೆ ಬರುತ್ತೆ, ಜಾಸ್ತಿ ನೀರು ಹಾಕಬಾರ್ದು ಅಂತ. ಸೊ ನೋಡಿ, ಪೀಸ್ಗಳೆಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ನಾನು ಹೇಳಿದ್ದೆ ಅಲ್ವಾ ವೈಟಿಶ್ ಎಲ್ಲ ಹೋಗಿ ಸ್ವಲ್ಪ ಸ್ವಲ್ಪ ಎಲ್ಲೋ ಎಲ್ಲೋ ಬರುತ್ತೆ, ಯಾಕಂದರೆ ಮಸಾಲ ಪದಾರ್ಥನೆಲ್ಲ ಅದೇನು ಮಾಡ್ಕೊಳ್ಳುತ್ತೆ, ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಸೊ ಮೀನು ಮೀನಲ್ಲಿ ಎಣ್ಣೆ ಇರೋದ್ರಿಂದ ಮೇಲ್ಗಡೆ ಎಲ್ಲ ಎಣ್ಣೆ ಹೇಗೆ ಬಂದಿದೆ ನೋಡಿ. ಈ ಮೀನಲ್ಲಂತೂ ಸ್ವಲ್ಪ ಎಣ್ಣೆ ಅಂಶ ಜಾಸ್ತಿನೇ ಇರುತ್ತೆ, ಹಾಗಾಗಿ ಎಣ್ಣೆ ಜಾಸ್ತಿನೇ ತೇಲ್ತಾ ಇರುತ್ತೆ. ಸೊ ಸಾಂಬಾರಂತೂ ಸಖತ್ತಾಗಿ ಸ್ಮೆಲ್ ಬರ್ತಾ ಇದೆ. ಇದನ್ನ ರೊಟ್ಟಿ ಜೊತೆಗೆ, ಕಡುಬು, ಇಡ್ಲಿ, ದೋಸೆ ಜೊತೆಗೆಲ್ಲ ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ಕ್ಯಾಟ್ಲಾ ಫಿಶ್ ಸಾಂಬಾರ್ ಹೇಗೆ ಮಾಡೋದು ಅಂತ ನಾನು ರೆಸಿಪಿ ಹಾಕಿದ್ದೀನಿ. ಸೊ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೀಗೆ ನಮ್ಮದು ಚಾನಲ್ಗೆ ನಿಮ್ಮದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡಿ. Thank you friends, thanks for your thank you for your.